ಇವ್ರು ನೋಡ್ರಿ ನಮ್ಮ ಸಣ್ಣ ಊರಾಗಿನ ದೊಡ್ಡ ಸೌಕಾರ ನೋಡ್ರಿ. ಇವ್ರ ಮನೆತನ ಭಾಳ ದೊಡ್ಡದೈತ್ರಿ. ಇವ್ರ ಮನ್ಯಾಗ ಆಳ್ನು ಕೆಲಸ ಮಾಡ್ತಾರ್ರಿ, ಆಳ್ನು ಇಟ್ಕೊಂಡಾರ್ರಿ. ನಮ್ಮ ಊರಾಗ ಏನಾರ ಕಿರಿಕಿರಿ ಏನಾರ ಲಪಡ ಆದ್ರೆ ಇವ್ರ ಕಡೆನ ಬಗೆಹರಿಸ್ಕೊಳಕ್ ಬರ್ತಾರ ನೋಡ್ರಿ ಎಲ್ಲಾರು.
ಹಾಗೆ ಹರಿ ಹರಿಗ
ಏನಾತ್ರಿ ಸೌಕಾರ?
ಏನಾಯ್ತಲೇ ಹಂಗ್ಯಾಕ್ ಮಾಡಾಕತ್ತಿ ಹುಚ್ಚಿರ್ಗತ್ತೆ ಬಾಡ್ಯಾನಿಗೆ?
ಏನೋ ಬಡ್ದಂಗ ಆತ್ರಿ ಸೌಕಾರ, ಅದಕ್ಕ.
ಏನು ಮರ ನಮ್ಮ ಸಾವ್ಕಾರ ಇಷ್ಟು ದೂರ ಊರು ಹೊರಗೆ ಮನೆ ಹಾಕಿಸ್ಬಿಟ್ಟಾನು. ಏನು ಮರ ಇಲ್ಲಿ ನಮಗೆ ಇಲ್ಲಿ ಬರ್ಗೊಡ್ದನ ರಗಡಾಗಿ ಹೊಕ್ಕೈತಿ. ಮತ್ತೆ ಇವ್ರಿಗೊಂದು ಹಾಲು ಕೊಡೋದು ಮರ, ಹಾಲು ಕೊಟ್ಟು ಮತ್ತೊಂದು ಏನೋ ಅಂತಾರಲ್ಲ ಅದು. ಸಾವ್ಕಾರ ಹಾಲು ತಗೋಬರ್ರಿ.
ಹಾಲು ಕೊಡವ ಬಂದಪ್ಪ. ಇವ್ ನೋಡಿದ್ರೆ ಟೈಮ್ ತಪ್ಪಿಸ್ ತಪ್ಪಿಸ್ ಬರ್ತಾನ. ಸೌಕಾರ್ತಿ ಬರ್ರಿ, ಹಾಲು ಕೊಡವ ಬಂದಾನ, ಹಾಲು ತಗೋ ಬರ್ರಿ.
ಹಾಲ್ ಕೊಡೋಕ್ ಬಂದೇನ?
ಹಾ
ಹಿಂಗ ಇರ್ಬೇಕು ನೋಡ್ರಿ ಮರ್ಯಾದೆ ಯಾವಾಗ್ಲೂ. ಊರಾಗ ನೀವು ಸೌಕಾರ ಆಗಿರ್ಬೋದು, ಈ ಮನಿಗೆ ನಿಮ್ಗ ಯಾವಾಗ್ಲೂ ನಾನ ಮಾಲಕ್ತಿರಿ
ಏ ಹೋಗ, ಹಾಲು ತಗೋ ಹೋಗ.
ರೀ. ಮತ್ತು ಅದ ಚಲೋ ಮಾಡ್ರಿ ನೀವ. ನಿನ್ ರಾತ್ರಿ ಐದ್ನಲ್ರಿ ನಿಮಗೆಲ್ಲ ತಿಳಿಸ್ಕರ, ಇವತ್ ರಾತ್ರಿ ತಿಳ್ದು ಹೇಳ್ಬೇಕೇನ್ರಿ ಮತ್ತ?
ಇಲ್ಲಿ ತೋರಿ, ಮರ್ಯಾದೆ ಕೊಡ್ತೇನೆ ತೋರಿ ಮಂದ್ಯಾಗ.
ಹಾ ಹಂಗ ಬಾ ಸರಳ ದಾರಿಗೆ.
ತರಿ ಬೋಗನ್ ತರಿ, ನಾನು ತೊಗೊಂಬರ್ತೇನೆ ಹಾಲು. ಹಾಂ ರೀ, ಊರಿಗೆ ನಾ ಸೌಕರ್ಯ ಇರ್ಬೋದ್ರಿ, ಮನಿಗೆ ನೀವ ಸೌಕಾರ್ತಿ.
ತಗೋ ಹಾಲ್ ತಗೋ,
ಓ
ತಗೊಂಡ್ ಬಾ ಒಳಗ್ ಪಟ್ನ.
ಏ ಹ್ಞೂ ಹ್ಞೂ
ನೋಡಿಲ್ ತೋರಿ ಸೌಕಾರ್ನ.
ನೋಡಿದ್ರು ಯಾರಿಗೂ ಹೇಳಬೇಡ.
ಆ
有人，
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ನಮಸ್ಕಾರ. ಯಾವಾಗ ಬರುದ ಹಾಲು ಕೊಡಾಕ? ಚಾ ಕುಡಿಬೇಕು ಬ್ಯಾಡ ನಾವ.
ಒಂದು ಸ್ವಲ್ಪ ಲೇಟ್ ಆಯ್ತ್ರಿಪ್ಪ ಸಾವ್ಕಾರ. ಯಾಕಂದು ಎಮ್ಮಿ ಅಟ್ಟು ಹೊರಗೆ ಬಿಡುಲ್ಲ, ನಾವು ಹಿಂಡುದಿಲ್ರಿ ಒಂದು ತಾಸು ಬೆಳಿಗ್ಗೆ ಬಿಸೋದು. ಅದ್ರಾಗ ಇವತ್ತು ಎಮ್ಮಿ ದೌಡ್ನ ಹೇಳಲಿಲ್ಲ ಯಾಕೋ. ಅಟ್ ಲೇಟಾಗಿ ಹೋತೆ ಕೆರೆ ಬಾಜುಕ ಏನೈತೆ ಅದನ್ನ ಇದನ್ನ ತಿಂದ ಅದೇನು ಬಾಯಿ ತಕ್ಕೊಂಡು ನಾವು ನೀರು ಕುಡೋದು ಏನು ಬರ್ತೈತಿಲ್ಲ, ಬಂದ ಮೇಲೆ ನಾವು ಹಿಂಡ್ಕೊಂಡು ಬರೋದ್ರಿ ಮತ್ತೆ.
ಹಾಂ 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 ನಾಳಿಂತ್ರ ಲಘು ಕೊಡೆ.
ಏ ನಾಳಿಂತ್ರ ಲಘು ಕೊಡ್ತೇನ್ರಿಪ್ಪ. ಹಂಗ್ಯಾಕೆ ಮಾಡ್ತೀರಿಪ್ಪ, ಸಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಏನು
ಇದೇನಿದ ಏನಿದ ಹಾಲು? ಏನ್ ನೀರಿದೆ? ಎಟ್ಟು ನೀರು ಮಿಕ್ಸ್ ಮಾಡಿದ್ರಾಗೆ?
ಇಲ್ರಿ ಹಾಲ್ರಿಪ್ಪ ಅವ.
ಏನ್ ಹಾಲು?
ನಿಜವಾಗ್ಲೂ ಅದ್ರಾಗ ಒಟ್ಟ ನೀರು ಒಂದು ಹನಿ ಮಿಕ್ಸ್ ಮಾಡಿಲ್ಲ.
ಹೌದಾ? ನನಗೇನು ಕಣ್ಣ ಕಾಣುದಿಲ್ಲ ಅಂತ ಮಾಡಿ ನೋಡು ಒಂದ್ಸಲ.
ಅಲ್ಲಿ ಕಣ್ಣಿಲೆ ನೋಡ್ರಿ ಗೊತ್ತಾಕತ್ ರೀ, ಕುಡಿಬೇಕ್ರಿಪ್ಪ ಹಾಲ, ಕುಡಿದ್ರೆ ಗೊತ್ತಾಕೈತಿ.
ನೋಡ್ ನೀ ನೋಡ.
ಕಣ್ಣಿಲೆ ನೋಡ್ರೇನೋ ಅಂದ ಚಂದ ನೋಡ್ಬೋದ, ಇದ್ರ ರೂಪ ನೋಡ್ಬೋದು ನೀವು, ಅದ್ರ ರುಚಿ ಅದ್ರ ಟೇಸ್ಟ್ ಒಟ್ಟು ಕುಡಿದು ನೋಡ್ರಿಪ್ಪ ಸಾವ್ಕಾರ. ಹಂಗೆ ಯಾಕ್ರಿ ನೀವು?
ಎಟ್ಟು ಮಾತಾಡ್ತೀವೋ ಎಟ್ಟು ಮಾತಾಡ್ತೀವಿ ನೋಡಿಲ್ ಕಾಣಾಕತ್ತಿಲ್ಲ, ಇಷ್ಟು ತಿಳು ಇರ್ತೈತೆ ಹಾಲ.
ಅಲ್ಲಿ ಹೆಂಗ್ರಿ ಇದು?
ಹಾ ಬರ್ತಾ ಬರ್ತಾ ನೀರ ಕೊಡಾಕತ್ತೀನಿ, ನೀರ ಕೊಟ್ಟು ಬಿಡು. ಒಂದು ಕೆಲಸ ಮಾಡ, ನೀರ ತಂದು ಕೊಟ್ಟು ಬಿಡ.
ಏ
ನೀ ಕೊಡ್ಬೇಕಂತ ಮಾಡಿ ಅಲ್ಲಿ ಬಿಡ್ಬೇಕಂತ ಮಾಡಿ, ನಾನ ಒಂದು ಎಮ್ಮಿ ಕಟ್ಟು ಬಿಡ್ತೇನೆ ತಗೋಪ್ಪ.
ಸೌಕಾರ, ಈ ಸೌಕಾರ ಹಂಗೆ ಮಾಡ್ಬೇಡ. ನಿಮಗೊಂದು ಖರೆ ಖರೆ ಮಾತು ಹೇಳ್ತಾನೆ, ನಿಮ್ಮ ಮುಂದೆ ಇಟ್ಕೊಂಡು ಹೇಳ್ದಿಲ್ಲ.
ಹಾಂ
ನಾವು ಹೊಟ್ಟೆಂದೆಲ್ಲ ಬಿಚ್ಚಿ ಹೇಳ್ತಾನೆ ಬೇಕಾದ್ರೆ ನಿಮಗೆ. ನಾನು ನಿಮಗೆ ಗಟ್ಟಿ ಹಾಲ ತರ್ತೇನೆ, ಬ್ಯಾರೆದವ್ರಿಗೇನು ಕೊಡ್ತಿರ್ತೇನೆ ಅಲ್ಲ, ಮೊದಲ ಕ್ಯಾನ್ಯಾಗ ನೀರು ಹಾಕಿರ್ತೇನೆ ನೋಡ, ಹಾಕಿ ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಹಾಲು ಹಾಕೊಂಡ್ ಬರ್ತೇನೆ. ಹಾಲಿಗೆ ದೇವ್ರನ್ನೇ ನಾವು ಹೊಟ್ಟೆ ನೀರು ಕುಡ್ಸೋದಿಲ್ಲ, ನೀರಿಗೇನೋ ಒಂದು ದಿವ್ಸ ಹಾಲು ಕುಡ್ಸ್ಕೊಂಬರ್ತೇನೆ ನೋಡ್ರಿಪ್ಪ. ಮತ್ತೆ ಯಾರ್ದು ಮುಂದೆ ಅನ್ನಕ್ಕೆ ಹೋಗ್ಬೇಡ್ರಿ ನೀವು ಇದನ್ನು ಮತ್ತೆ.
ಹಾಂ ಯಾರ ಮುಂದೆ ಹೇಳುದಿಲ್ಲ, ಬ್ಯಾರೆದವ್ರು ಕೊಟ್ಟು ನಡೀತೈತಿ, ಆದ್ರೆ ನಮ್ಗೆ ಕೊಡಾಕ ಹೋಗ್ಬೇಡ. ಏನು ಹೇಳತ್ತೀನ?
ಏ ಹಂಗೆ ಹಂಗೆ ಮಾಡೋದಿಲ್ರಿ, ನಿಜವಾಗ್ಲೂ ಹಂಗೆ ಮಾಡೋದಿಲ್ರಿ ಪಾಪ.
ಹಾಂ
ಹಾಂ, ಎಲ್ಲಿ ಮಾಡೋದಿಲ್ಲ ಮಾಡೋದಿಲ್ರಿ.
ನೋಡ ಮತ್ತೆ, ಇದು ಲಾಸ್ಟ್ ಟೈಮ್ ಇದು ಹೇಳಾಕತ್ತೇನ.
ಆಯ್ತು ರೀ ಆಯ್ತು ರೀ ಆಯ್ತು ರೀ. ಅಲ್ಲ ನಿಮ್ಮ ಎದಿರಿ ಅಂತೇಳಿ ನಾವು ಬದುಕೇವ್ರಿ, ಮತ್ತು ನೀವು ನನ್ನ ಮೇಲೆ ಹೆಂಗೆ ಸೆಟ್ ಮಾಡ್ಕೊಂಡ್ರೆ ಹೆಂಗೆ ಮಾಡ್ಬೇಕ್ರಿ ನಾವು ಬಾಳೆ?
ಹ್ಞೂ ಆಯ್ತು
ಆಯ್ತು ರೀ, ಬರ್ತೇನೆ ರೀ ಸಾವ್ಕಾರ. ಹೆಂಗಾರ
ಹ್ಞೂ ನಾಳೆ ಸ್ವಲ್ಪ ಲಗುನ ಕೊಡ ಹಾಲ.
ಕೊಡ್ತೇನೆ ರೀ ಸಾವ್ಕಾರ. ನೀರು ಕೊಡ್ತೀರಿನ?
ಎದಕ್ಕೆ ನೀರು ಮಿಕ್ಸ್ ಮಾಡ ಮತ್ತೆ ಹಾಲ್ನಾಗ?
ಯಾಕಾರ ಯಾಕ ಒಂದೊಂದು ದಿವ್ಸ ಕೊಡ್ರಿ ಪಾಸ.
ಇಲ್ಲಿ ಹೋಗ, ಮತ್ತೆ ಹಾಲ್ನಾಗ ಮಿಕ್ಸ್ ಮಾಡ ನೀರೇ.
ಏನ ಏನಾರು ಯಾಕೆ ಒಂದಷ್ಟು ಕೊಟ್ಟಿದ್ರೆ ಬೇಷ್ ಹಾಕಿತ್ತರಿಪ್ಪ ಆಟ.
ಇಲ್ಲಿ ಹೋಗಿ ಇಲ್ಲಿ ಹೋಗಿ.
ಏನು ಮಾರಿ ನೋಡಿದ್ರೆ ವಜ್ರ ಛಾಯ್ ಅಂತ.
ಅಲ್ಲಲ್ಲೇ ಇವತ್ತು ಅಮಾಸಿ ಹುಣ್ಣಿಮೆ ಏನಾರ ಐತೆ ಇವತ್ತ?
ಇಲ್ರಿ ಸೌಕಾರ, ಅಂಥದ್ದೇನಿಲ್ರಿ ಇವತ್ತ.
ಮತ್ತು ಊರಾಗ ಜಗಳ ಭಾಳ ಆಗ್ಯಾವಲ್ಲಿ ಇವತ್ತ.
ಅದ ಅಂತೇನ್ರಿ ನಾನು.
ಅಲ್ಲೋ ಎದಕ್ ಜಗಳ ಆಡ್ತಿರೋ? ಹಾ ಜಗಳ ಆಡಿದ್ರೆ ಏನ್ ಸಿಗ್ತೈತೆ ಹೇಳ. ಅಲ್ಲ ಮನ್ಯಾಗಿನ ಜಗಳ ಮನ್ಯಾಗ ಬಗೆಹರಿಸ್ಕೋಬೇಕು ನೀವು. ನಮ್ಮ ಮನಿ ಮಠ ತರ್ತೀರಿಪ್ಪ ಸಾವ್ಕಾರ ಬಗೆಹರಿಸ್ರಿ ಅಂತೇಳಿ. ಕೇಳಿಲ್ಲೇ, ಇರುವಟ್ಟು ದಿನ ಚಲೋ ತಮ್ಗೆ ತಿಂದ ಬಾಳೆ ಮಾಡಿ ಸಾಯ್ರಿ. ಇದ ಜಗಳ ಮಾಡಿದ್ರೆ ಏನು ಸಿಗುದಿಲ್ಲ. ಎದಕ್ ಜಗಳ ಮಾಡ್ತೀರಿ? ಏನೇನೈತ್ ಹೇಳ್ರಿ ನಿಮ್ದ.
ಸೌಕಾರ ನಂದು ಕೇಳ್ರಿ ಇಲ್ಲ ಏನಾತಂದ್ರ.
ಸಾವ್ಕಾರ ನಮ್ದ ಕೇಳ್ರಿ.
ಸೌಕಾರ ನಾ ಮೊದಲು ಬಂದೀನಿ, ನಂದು ಕೇಳ್ರಿ.
ಸಾವ್ಕಾರ ನಾ ಫಸ್ಟ್ ಬಂದೇನ್ರಿ, ಬೆಳಗ್ಗೆ ಬಂದ್ ಕುಂತೇವ್, ನಮ್ದು ಕೇಳ್ರಿ.
ಏ ಸುಮ್ಕುದಲ್ಲ ಎಲ್ಲಾರು. ಏನ್ ನಮ್ದು ಕೇಳ ನಮ್ದು ಕೇಳ, ಮನ್ಯಾಗೂ ಜಗಳ ಮಾಡ್ಕೊಂಡ್ ಬಂದಿರಿ, ಇಲ್ಲೂ ಜಗಳ ಮಾಡಾರೇನ? ನಾ ಯಾರ್ಯಾರು ಕೇಳ್ತೇನಲ್ಲ ಅವ್ರವ್ರು ಹೇಳ್ರಿ. ಏ ನೀ ಹೇಳೋ ಏನ್ ನಿಂದ?
ನಮಸ್ಕಾರ ರೀ ಸೌಕಾರ.
ನಮಸ್ಕಾರ ನಮಸ್ಕಾರ ಕುಂದರಿ, ಏನಪ್ಪ ನಿಮ್ದೆ?
ಇವ್ ನನ್ನ ಮಗ ರೀ, ಇವ್ ಸಣ್ಣಂದ್ ಹಿಡ್ದ ದೊಡ್ಡ ಮಾಡಿದಿರಿ.
ಹಾ ಹಾ ಮಾಡಿದಿ.
ಬರೀ ಇಷ್ಟ ಹೇಳಿದ್ ನೋಡ್ರಿ ಸೌಕಾರ, ಸಾಲಿಗೆ ಹೋಗ್ಪಾ ದೊಡ್ಡ ಮನುಷ್ಯ ಆಗಂತ ಹೇಳಿದೆ. ಇಷ್ಟಕ್ಕೆ ಇವ್ ನನಗೆ ಇವತ್ತು ದೊಡ್ಡ ಬಹುಮಾನ ಕೊಟ್ಟ ನೋಡ್ರಿ ಸೌಕಾರ.
ಬಹುಮಾನ ಕೊಟ್ಟ?
ಹೌದ್ರಿ, ಕಿವಿ ಗಡ್ಡಿಗೆ ಬಾರಿಸಿದಾರಿ ಸೌಕಾರ.
ಏನು ಕೊಟ್ಟಪ್ಪ? ಕಿವಿ ಗಡ್ಡಿಗೆ ಬಾರ್ಸಿದ? ಎಷ್ಟು ದೊಡ್ಡವಾಗಿಲ್ಲ ನೀ. ಅಪ್ಪ ಹೊಡಿತಾರ ಯಾರ? ಹಾ ಅಪ್ಪ ಹೊಡಿತಾರ ಬಾಡೇನ ಮಗನ. ಅಲ್ಲಲ್ಲಿ ಅಪ್ಪ ಅಂದ್ರ ದೇವ್ರಿದ್ದಂಗ, ಸಣ್ಣವಿದ್ದಾಗಿಂತ್ರ ದೊಡ್ಡವ ಮಾಡಿರ್ತಾನವ್ ನಿನಗ. ಶಾಲಿಗೆ ಹೋಗಂತಿದ್ದಕ್ಕ ಅಪ್ಪ ಹೊಡಿತೀನಿ ನಾ? ಎಷ್ಟು ದೊಡ್ಡವಾಗಿಲ್ಲ ಹೊಟ್ಟೆ ಆದ್ರ ನೋಡ ಮಸಡಿಗೆ.
ಇಲ್ ತಗೋರಿ ಸೌಕರ. ಇಲ್ರಿ ಸೌಕರ,
ಅಪ್ಪ ಹೊಡಿತೀನಿ, ನಮ್ಗೆ ಹೊಡೆದು ತೋರ್ಸ್ ನೋಡುನ, ಹೊಡಿ ನೋಡುನ, ಹೊಡಿ ನೋಡುನ ಹೆಂಗ್ ಹೊಡಿತಿ ಅದ ತೋರಿಸ್ತೇನೆ ನಿನಗ.
ಇಲ್ ತಗೋರಿ ಸೌಕರ. ಇರ್ಲಿ ರೀ ಸೌಕರ,
ಹೊಡಿ ನಮಗ ನೋಡುನ ಹೊಡಿ.
ಬ್ಯಾಡ್ರಿ ಸೌಕರ.
ಹಾ ಹೊಡೆದ್ ನೋಡ್ ತೋರಿಸ್ತೇನೆ ನಿನಗ.
ತಗೋರಿ.
ಮನ್ಯಾಗ ಹಿಂಗ ಮಾಡತ್ತನ್ರಿ, ಸಣ್ಣವ್ರು ದೊಡ್ಡವ್ರು ನೋಡಾಕ್ತಿಲ್ರಿ, ಮಾತೆತ್ತಿದ್ರೆ ಮೈಮ್ಯಾಗ ಬರಾಕತ್ತನ್ರಿ. ಏನ್ ಮಾಡ್ತೀರಿ ನೋಡ್ರಿ ನೀವು.
ಸಾವ್ಕಾರ ಹೊಡಿಲೇನ್ರಿ ಅವಂಗ? ನಿಮ್ಯಾಗ ಕೈ ಎಬ್ಸತಾನವ.
ಏ ಸುಮ್ ಕುಂದರು, ನಿನಗೂ ಹಿಡಿತಾರ ನೋಡ್ ಮತ್ತೆ.
ರೀ, ನಾ ಹೊಡಿತೀನಿ ನೋಡ್ರಿ ಅವಾಗೀಗ.
ಆಯ್ತು ತೋರಿಪ್ಪ.
ಸುಮ್ ಕುಂದರ. ಹುಡುಗಂದ ತಲಿ ಹಾಪ್ ಆಗೈತ್ರಿ. ಅವಂಗ ಹಿಂಗೆ ಹೇಳಿದ್ರೆ ಅರ್ಥ ಆಗುದಿಲ್ರಿ ಅವಂಗ. ಅವಂಗ ಸೈಡ್ ಕರ್ಕೊಂಡೋಗಿ ತಿಳಿಸಿ ಹೇಳ್ತೇನ್ರಿ ಅವಂಗ, ಅಂದ್ರ ಬುದ್ಧಿ ಬರ್ತೈತ್ರಿ ಅವಂಗ.
ಏ ಬಾರ
ಆಯ್ತ್ರಿ ಸೌಕಾರ.
ಆಯ್ತ್ರಿ ಬಾಪ್ಪ.
ಬಾ ಬಾ.
ಸಣ್ಣ ಹುಡುಗದಾನಲ್ಲ, ಮಂದ್ಯಾಗ ಹೊಡಿತಿ ಸಣ್ಣ ಬಿಟ್ರೆ ಮಂದ್ಯಾಗ ಹೊಡಿತೀಯ, ಮಂದ್ಯಾಗ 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 ಹೊಡಿತೀಯ, ಮಂದ್ಯಾಗ ಹೊಡಿತೀಯ.
ನಮ್ ಸಾವ್ಕಾರ್ಗೆ ಹೊಡಿತಿ ಮಗನ,
ದೊಡ್ಡವ್ರ ಸಣ್ಣವ್ರು ಗೊತ್ತಾಗುದಿಲ್ಲ ಬಾಡ ಮಗನ.
ನಮ್ ಸಾವ್ಕಾರ್ಗೆ ಹೊಡಿತಿ.
ಯಾಪರಿ ಹೊಡೆದ ಮಸಡಿಗೆ ಇಲ್ಲಿ. ಇನ್ನೊಂದ್ಸಲ ದೊಡ್ಡರ ಮೇಲೆ ಕೈ ಮಾಡಿದಿ ಅಂದ್ರೆ ಕೈಯ ಮುರಿತೀನಿ ಬಾಡ ಮಗನ. ಮಂದ್ಯಾಗ ಕೈ ಹಬ್ಸಿದಿ ಅಲ್ಲಿ ಏನ್ ಅನ್ಕೊಂಡಿರ್ತಾರೋ ಏನೋ ಅವ್ರ. ನಡಿ ಬಿಡು ಬಿಡು.
ಅಪ್ಪ, ಇನ್ನೊಂದ್ಸಲ ದೊಡ್ಡರ ಮ್ಯಾಗ ಕೈ ಎಬ್ಸಂಗಿಲ್ಲ ತಗೋಪ್ಪ.
ಏನ್ರಿ ಸೌಕಾರ ಜಾದು ಗಿದು ಮಾಡಿದ್ರೇನ? ಒಮ್ಮಿಕಲೆ ಹಿಂಗ್ ಬದ್ಲಾದಲ್ರಿ ನಮ್ಮ ಮಗ.
ಏ ಎಲ್ಲ ಸುಧಾರಿಸಿ ಹೇಳೇನ್ರಿ ಅವಂಗ, ಬುದ್ಧಿ ಬರ್ತೈತೆ ತಗೋರಿ ಅವಂಗ. ಎಲ್ಲ ತಿಳಿಸಿ ಹೇಳೇನ್ರಿ ಅವಂಗ, ಎಲ್ಲ ಅರ್ಥ ಆಗೈತ್ರಿ, ಎಲ್ಲ ತಳ್ಯಾಗ ಹೋಗೈತ್ರಿ ಅವಂಗ. ಇನ್ನೊಂದ್ಸಲ ಮಾಡಿದ ಅಂದ್ರೆ ಮತ್ತೆ ಕರ್ಕೊಂಬರ್ರಿ, ಮತ್ತೆ ಹೇಳ್ತೇನ್ರಿ ಅವಂಗ ಬುದ್ಧಿ.
ಆಯ್ತು ರೀ, ಆಯ್ತು ರೀ ಸೌಕಾರ, ಬರ್ತೀನಿ ತಗೋರಿ. ಹಾಂ ಆಯ್ತು ರೀ, ಬರ್ತೀವಿ ನಡಿಪ.
ಏ ಬರ್ರಿ, ನಮಸ್ಕಾರ ರೀ. ಹಾಂ ಬರ್ರಿ ಬರ್ರಿ. ಅವ್ರದಂತೂ ಬಗೆಹರಿಸಿದ್ವಿ, ನಿಮ್ದೇನಪ್ಪ ಮತ್ತೆ?
ನೋಡ್ರಿ ಸಾವ್ಕಾರ, ಇವ್ರು ನಮ್ಮ ಮಿಸ್ತ್ರಿ ಒಂದ್ ನಾಲ್ಕು ದಿವ್ಸ ಕೆಲ್ಸಕ್ಕೆ ಕರ್ಕೊಂಡ್ ಹೋಗ್ಯಾರ್ರಿ, ಪೇಮೆಂಟ ಕೊಡಾಕತ್ತಿಲ್ರಿ.
ಯಾಕೋ ನಾಲ್ಕು ದಿನ ಕೆಲಸ ಮಾಡಿಸ್ಕೊಂಡು ಪಗಾರ ಕೊಡಾಕತ್ತಿಲ್ಲ ಅಂತಲ್ಲ, ಎದಕ್ಕೆ ಕಡ್ಯಾಕತ್ತ ನಿನಗ? ಪಗಾರ ಕೊಡ್ಬೇಕಿಲ್ಲ ಒಂದಿನ?
ನೋಡ್ರಿ ಸಾವ್ಕಾರ, ಇವ್ ನಾಲ್ಕು ದಿವ್ಸ ಕೆಲಸ ಮಾಡ್ಯಾನಲ್ರಿ, ಕರೆ ಐತ್ರಿ. ಇವ್ರು ನಂಬಿ ಹೊರಗೆ ಕೆಲಸ ಹಿಡ್ದಿರ್ತೇನ್ರಿ ನಾನು. ನಾಲ್ಕು ದಿವ್ಸ ಬರೋದು, ಮೂರ್ ದಿವ್ಸ ಸೂಟಿ ಮಾಡಿದ್ರೆ ಪಗಾರ ಹೆಂಗ್ ಕೊಡುನ್ರಿ ನಾವು?
ಅಲ್ಲಿ ದುಡ್ದಾನಂದ್ರ ಪಗಾರ ಕೊಟ್ಟು ಕಳಸಲ್ಲ. ಹಾ ನೂರಾರು ಲೇಬರ್ಗಳು ಅದಾರಪ್ಪ, ಅವ್ರಿಗೆ ಹಿಡೀನಿ. ಇವ್ ಬರುದಿಲ್ಲ ಅಂದ್ರೆ ಇವ್ ಬಿಟ್ಟು ಬಿಡ್ಬೇಕಪ್ಪ. ಇವಂಗ ನಂಬಿ ನೀ ಅದಕ್ಕೆ ಹಿಡಿಯಾಕತ್ತಿ ಕೆಲಸ?
ಆತ್ ತಗೋರಿ ಸಾವ್ಕಾರ, ನೀವು ಹೇಳಿರಂದ್ಮ್ಯಾಗ ಕೊಡ್ತೇನ್ರಿ. ಇನ್ನೊಂದ್ ಎರಡು ದಿವ್ಸ ಕೆಲ್ಸಕ್ಕೆ ಬರಾಕ್ ಹೇಳ್ರಿ, ಒಂದ್ ವಾರದ ಪಗಾರ ಸೇರಿಸಿ ಕೊಟ್ಬಿಡ್ತೇನ್ರಿ ಇವ್ನಿಗೆ ನಾನು.
ಏ ಆಗುದಿಲ್ರಿ ಸಾವ್ಕಾರ, ಆಗುದಿಲ್ರಿ. ನನ್ ನಾಲ್ಕು ದಿವ್ಸ ಪೇಮೆಂಟ್ ಕೊಡ್ರಿ ಅಂತ ಹೇಳ್ರಿ ಅವ್ರಗ.
ಆಗಲ್ ಬಿಡ್ರಿ ಸಾವ್ಕಾರ, ಇನ್ನೊಂದ್ ಎರಡು ದಿವ್ಸ ಬರ್ಲಿ ರೀ, ಅವಾಗ ಕೊಡ್ತೇನ್ರಿ ಪೇಮೆಂಟ್ ನಾ.
ಏ ಆಗುದಿಲ್ರಿ, ಮತ್ ಬ್ಯಾರೆ ನಾಕತ್ ನೋಡ್ರಿ ಮತ್ತೆ.
ಆ ನಾನು ಕೊಡಂಗಿಲ್ಲ
ಏ ಹೆಂಗ್ ಕೊಡುದಿಲ್ರಿ ನೀವು, ಕೊಡ್ರಿ ನನಗ.
ನೋಡ್ತು, ಹೆಂಗ್ ಇಸ್ಕೋತೀನಿ ನಾನು ನೋಡ್ತೇನೆ.
ಹಾ ಆಯ್ತು ತೋರಿ ಸಾವ್ಕಾರ, ಹೇಳ್ರಿ ಅವಂಗ.
ಏನ್ ಮಾಡ್ತಿ ಕೊಡಂಗಿಲ್ಲ ನೋಡಿ ಈಗ.
ಏ ಮತ್ತೆ ಬ್ಯಾರೆ ನಾಕತ್ ನೋಡ, ನೀ ಕುಂದ್ರು ಸಾವ್ಕಾರ, ಹೇಳ್ರಿ ಅವಂಗ.
ಏ ಕುಂದ್ರ, ಸುಮ್ ಕುಂತೇನ್ ಕುಂದ್ರ. ನೋಡ್ರಿ ನೋಡ್ರಿ ಹೆಂಗ್ ಮಾತಾಡತ ನೋಡ್ರಿ ಇವ.
ಎದಕ್ ಜಗಳ ಮಾಡಾಕತ್ತಿರ್ಲ ನೀವು? ಬಗೆಹರ್ಸ್ಕೊಳಕ್ ಬಂದಿರಿಲ್ಲ, ಬಗೆಹರ್ಸ್ಕೊಳಕ್ ಬಂದ್ರು ಜಗಳ ಮಾಡಾಕತ್ತೀರಿ. ನಾ ಕುಂತೇನಿಲ್ಲ, ನಾ ಎದ್ದು ಹೋಗ್ಲೇನಾ?
ಇಲ್ಲಿ ತಗೋರಿ ಸಾವ್ಕಾರ.
ಹಾ ಏ ನೀ ಇನ್ನೊಂದ್ ಎರಡು ದಿನ ಕೆಲ್ಸಕ್ಕೆ ಹೋಗ್ಲಿ ಅವ್ನ ಜೋಡಿ, ಒಂದ್ ವಾರದ ಕೊಡ್ತಾನೋ ಪಗಾರ. ನಿನಗೇನು ಕಡೆ ಹಾಕತ್ತಾವನ? ಎರಡು ದಿನ ಕೆಲ್ಸಕ್ಕೆ ಹೋಗಿ ಕೊಡ್ತಾನೆ.
ಏ ಆಗುದಿಲ್ರಿ ಸೌಕಾರ, ಮನಿಗ್ ಸಂತಿ ತಗೊಂಬರ್ಬೇಕ್ರಿ ನಾ, ನನ್ನ ರೊಕ್ಕ ಕೊಡಂತ ಹೇಳ್ರಿ ಅವಂಗ.
ನೋಡ್ರಿ ಸಾವ್ಕಾರ, ನಾನು ನಿಮ್ಮ ಮಾತಿಗೆ ಹೂ ಅಂದಿದ್ದೀರಿ, ಮತ್ತೆ ಅಡ್ಡ ಶೆಟ್ ಆತ ನೋಡ್ರಿ. ಆ ನಾಲ್ಕು ದಿವಸದ ರೊಕ್ಕನೂ ಕೊಡಂಗಿಲ್ಲ ನಾ. ಏನ್ ಮಾಡ್ಕೋತಿ ಮಾಡ್ಕೋ ಹೋಗು.
ನೀನು ಕೇಳಾಕತ್ತಿಲ್ಲ, ಇವು ಕೇಳಾಕತ್ತಿಲ್ಲಪ್ಪ. ನೀ ಎದ್ದ ಬಾರು, ನಿಂಗೆ ತಿಳಿಸ್ತೇನೆ ಬಾ. ಎದ್ದ ಬಾ ನೀವೊಬ್ಬ ಬಾ, ತಿಳಿಸಿ ಹೇಳ್ತೇನೆ ಬಾ ನಿನಗೆ.
ಹ್ಞೂ ರೀ ಸೌಕಾರ.
ಅಲ್ಲೋ ಇನ್ನೊಂದು ಎರಡು ದಿನ ಕೆಲ್ಸಕ್ಕೆ ಬಾ, ಪಗಾರ ಕೊಡ್ತೇನೆ ಅನ್ನಕತ್ತಾನಿಲ್ಲ, ಹೋಗ್ಬಿಡಲ್ಲ.
ಆಗುದಿಲ್ರಿ ಸೌಕಾರ, ಬ್ಯಾರೆ ಕಡೆ ಏಳ್ನೂರು ರೂಪಾಯಿ ಕೊಡಾತಾರ್ರಿ, ಇವ್ ಐದ್ನೂರು ರೂಪಾಯಿ ಕೊಡಾತಾನ್ರಿ.
ಅಲ್ಲೋ ಮೊದಲು ಇವ್ ಕಡೆನ ಹೋಗ್ತಿದ್ದಿಲ್ಲ, ಈಗ ಬ್ಯಾರೆದವ್ರು ಏಳ್ನೂರು ರೂಪಾಯಿ ಕೊಡಾಕತ್ತಾರಂತೆ, ಅವ್ರ ಕಡೆ ಹೋಗ್ತೀನಿ.
ಹಾ ಹೌದ್ರಿ, ನಾ ಹಿಂಗಾರಿ.
ಇನ್ನೊಂದು ಎರಡು ದಿನ ಹೋಗು, ಕೊಡ್ತಾನೆ.
ಏ ಆಗುದಿಲ್ರಿ, ಆಗುದಿಲ್ಲ.
ಆಗುದಿಲ್ಲ ಅಂತ ನಾ ಹೇಳಾಕ ನಾ ಹೇಳಾಕ
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹೊಕ್ಕೇನ್ರಿ ನಾ.
ಹೋಗಿಲ್ಲ.
ಎರಡು ದಿವಸ ಅಲ್ರಿ, ಕಂಟಿನ್ಯೂ ಅವ್ನ ಕಡೆನ ಹೊಕ್ಕೇನ್ರಿ ಹೊಕ್ಕೇನ್ರಿ.
ಹಾ ನಡೀಗ ಕುಂದರ್ನಿ, ನೀವು ಬರ್ರಿ.
ನಾ ಬರ್ಲಿ ರೀ?
ಹಾಂ ಬರ್ರಿ, ಅವ್ರಿಗೆ ತಿಳಿಸಿ ಹೇಳೇನ್ರಿ, ಈಗ ನಿಮಗೂ ಹೇಳ್ತೇನೆ ಬರ್ರಿ.
ನೋಡ್ರಿ ಸಾವ್ಕಾರ, ಈಗ ನೀವು ಮೆಸ್ರಿ ಅಂತ ತಿಳ್ಕೊರಿ, ಸಾವ್ಕಾರ ಅಲ್ರಿ.
ಹ್ಞೂ ಹೌದು.
ಈಗ ನಿಮ್ ಕಡೆ ಯಾವ ಕೆಲಸ ಮಾಡಕ್ ಬಂದಿರ್ತಾನ್ರಿ, ನಾಲ್ಕು ದಿವ್ಸ ಕೆಲಸ ಮಾಡೋದು, ಎರಡು ದಿವ್ಸ ಸುಟ್ಟಿ ಮಾಡೋದು, ಪಗಾರ ಪೂರಾ ಕೊಡು ಅಂದ್ರೆ ನೀವು ಕೊಡ್ತೀರಿ?
ಹಾಂ ಕೊಡುದಿಲ್ಲ ಬಿಡ, ಆದ್ರೆ ನಾಲ್ಕು ದಿನದ ಕೆಲಸ ಮಾಡಿರ್ತಾನಲ್ಲ, ಅದು ಕೊಟ್ಟು ಕಳಿಸಿಬಿಡ್ತೇನೆ ನಾ. ಅದಕ್ಕೆ ನೀ ನಾಲ್ಕು ದಿನದ ರೊಕ್ಕ ಕೊಟ್ಟು ಬಿಡಲ್ಲೋ, ಹೋಗ್ಬಿಡ್ತಾನವ. ಎದಕ್ಕೆ ಜಗಳ ಮಾಡ್ಕೊ ಕೂತೀರಿ? ಜಗಳ ಮಾಡಿದ್ರೆ ಏನು ಸಿಗ್ತೈತೆ ಹೇಳಿ ನೀನ?
ನೋಡ್ರಿ ಸಾವ್ಕಾರ, ನಾ ಕೊಡ್ತಿದ್ದೆ ರೀ ನಾ, ಆದ್ರ ಅವ ಭಾಳ ಅಡ್ಡ ಸೆಟ್ ಆಯ್ತಾನ್ರಿ.
ಹಾಂ
ನಾ ಯಾರು ಬಂದ್ರು ಕೊಡಂಗಿಲ್ರಿ. ಈಗ ನೀವು ಹೇಳಿದ್ರಲ್ರಿ ಅಂದ್ರು ಕೊಡಂಗಿಲ್ರಿ ನಾ ಅವನಿಗೆ.
ನಾ ಹೇಳಿದ್ರು ಕೊಡುದಿಲ್ಲ.
ಯಾಕೆ ಕೊಡುನ್ರಿ?
ಮತ್ತು ನಮ್ಮ ಕಡೆ ಅದಕ್ಕೆ ಬಂದ್ರಿಪ್ಪ ಬಗೆಹರ್ಸಾಕ್ ನೀವು
ಅವನ ಕರ್ಕೊಂಡ್ ಬಂದಾರಿ, ಯಾವ ಅದ ಬಾ ಸಾವ್ಕಾರ ಅಂತ ನಾನ ಬಂದೆ ರೀ.
ಅಂದ್ರೆ ಕುಡುದಿಲ್ಲ. ನನ್ನ ಮಾತಿಗೆ ಮರ್ಯಾದೆ ಇಲ್ಲ ಈಗ.
ಯಾಕೆ
ಹಾಂ ಸಾಕ, ಕೊಡ್ತಿಲ್ಲ ಅವನು ರೊಕ್ಕ ನೀ.
ಸಾವ್ಕಾರ ನಾಲ್ಕು ದಿವ್ಸದಲ್ರಿ, ಏಳು ದಿವ್ಸದ ಪಗಾರ ಕೊಡ್ತೀನಿ ಬರ್ರಿ.
ಹ್ಞೂ ಇಬ್ರಿಗೂ ತಿಳಿಸಿ ಹೇಳೇನೀಗ, ಇನ್ನೊಂದ್ಸಲ ಜಗಳ ಮಾಡಕ್ ಹೋಗ್ಬೇಡ್ರಿ. ಏನು ಹೇಳತ್ತೇನ?
ಹ್ಞೂ ರೀ ಸೌಕಾರ.
ನೀ ಅವನ ಕಡೆ ಹೋಗುದಿತ್ತಂದ್ರ ಹೋಗ, ಇಲ್ಲಾಂದ್ರೆ ಬೇರೆ ಕಡೆ ಹೋಗ.
ಇಲ್ರಿ ಸೌಕಾರ, ಕಂಟಿನ್ಯೂ ಅವ್ನ ಕಡೆನ ಹೋಗ್ಕೇನ್ರಿ ಸೌಕಾರ.
ಕಂಟಿನ್ಯೂ ಹಾಕಿಲ್ಲ.
ಹ್ಞೂ ರೀ ಸೌಕಾರ.
ಸಾವ್ಕಾರ ಬ್ಯಾಡ್ರಿ, ಅವ್ನು ನಾಲ್ಕು ದಿವ್ಸ ದುಡ್ದಾನಲ್ರಿ, ಅವ್ನ ಪಗಾರ ಸಂಜೆ ಮುಂದೆ ಕೊಟ್ಬಿಡ್ತೇನ್ರಿಪ್ಪ ನಾನು.
ಏ ಇಲ್ರಿ ಸೌಕಾರ, ನಾ ಹೊಕ್ಕೇನ್, ಕಂಟಿನ್ಯೂ ಹೊಕ್ಕೇನ್ ಸೌಕಾರ.
ಏ ಏ ಇಲ್ರಿ ಸಾವ್ಕಾರ, ಅವ್ನು ಏ ಇಲ್ರಿ ಸಾವ್ಕಾರ, ಆಗಲ್ಲ ನೋಡ್ರಿಪ್ಪ.
ಏ ಸೌಕಾರ ಇಲ್ರಿ, ನಾ ಅವ್ನ ಕಡೆ ಏನಿತ್ರಿ ಬರ್ತೇನ್ರಿ. ಏ ಇಲ್ರಿ ಬರ್ತೇನೆ ಸೌಕಾರ.
ಈಗ ಈಗ ತಿಳಿಸಿರಿಲ್ರಿ ನಮ್ ನೀವು.
ಏ ಇಲ್ರಿ, ನಾ ಹೊಕ್ಕೇನ್ರಿ ಸೌಕಾರ, ಹೊಕ್ಕೇನ್.
ಆಗಲ್ ಬಿಡ್ರಿ.
ಈಗ ಮತ್ತೆ ತಿಳಿಸಿ ಹೇಳ್ತೇನೆ ನೋಡಿ ನಿಮ್ಗೆ ಅಲ್ಲಿ ಕರ್ಕೊಂಡೋಗಿ.
ಏ ಇಲ್ಲ ಇಲ್ಲ ತಗೋ, ಇಲ್ಲ ಏ ಬ್ಯಾಡ್ರಿ
ಹೋಗುಂಬರ್ರಿ ಅತ್ತಾಗ.
ಬ್ಯಾಡ್ರಿ ಬ್ಯಾಡ್ರಿಪ್ಪ
ಹಾಂ
ಬ್ಯಾಡ್ರಿ.
ಬ್ಯಾಡ್ರಿ.
ಅವ ನಿನಗೆ ಪಗಾರ ಕೊಡ್ತಾನ, ಸಂಜೆಗೆ ಕೊಡು ಅವಂಗ ನಾಲ್ಕು ದಿನದ ಪಗಾರ.
ಹಾಂ ರೀ,
ಅವ ನಿನ್ನ ಕಡೆ ಬರುದಿತ್ತಂದ್ರೆ ಬರ್ತಾನ ಮನಸ್ಸಿದ್ರ, ಇಲ್ಲಾಂದ್ರೆ ಬೇರೆ ಕಡೆ ಹೋಗ್ಲಿ ಅವ.
ಹಾಂ ರೀ, ಹಾಂ ಸಾವ್ಕಾರ.
ನೂರು ಮಂದಿ ಅದಾರು.
ಇವಂಗ ಎದಕ್ಕೆ ಇದು ಮಾಡಾಕತ್ತೀನಿ? ಹಾಂ ಆಯ್ತು ಹೋಗ್ರಿ, ಇನ್ನೊಂದ್ಸಲ ಬರಾಕ್ ಹೋಗ್ಬೇಡ್ರಿ ಇಲ್ಲೇ.
ಹ್ಞೂ ಹ್ಞೂ ರೀ. ಹಾಂ ರೀ.
ಇಲ್ಲ
ಸಾವ್ಕಾರ, ನೀವು ನನಗೆ ನ್ಯಾಯ ಒದಗಿಸ್ಕೊಡ್ಬೇಕ್ರಿ. ಇವ ನನ್ನ ಹಳೆಯಾರಿ, ಏನು ಮಗಳಿಗೆ ನಿಗ್ರಿಸಿ ನೀರು ಹೊಯ್ತಾನ್ರಿ. ಇರೋದು ಒಂದು ಮಗಳ್ರಿ ಸಾವ್ಕಾರ ನನಗೆ. ಕುಡಿದು ಬಂದು ಹೊಡಿದ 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 ಮುಂಜಾನೆ ಸಂಜೆ ಮಟ ಹೊಡಿತಾನ್ರಿ ಹುಡುಗಿನ. ಈ ನಮ್ಮನೆ ನಿಗ್ರಿಸಿ ನೀರು ಹೊಯ್ತಾನ್ರಿ. ಏನು ಉಳ್ದೈತಿ ನೋಡ್ರಿ ನನ್ನ ಮಗಳು, ಎಲುಬು ತಗೊಲಿ ಎರಡು ಉಳ್ದೈತ್ರಿ ಸಾವ್ಕಾರ. ಎಟ್ಟಂತ ಸಹಿಸ್ಕೊಳ್ಳೋಣ ಹೇಳ್ರಿ ಸಾವ್ಕಾರ. ಯಪ್ಪ ಸಾವ್ಕಾರ, ನೀ ಇದನ್ನ ಬಗೆಹರಿಸ್ಕೊಡ್ಬೇಕು, ನೀನು ಪುಣ್ಯ ಬರ್ತೈತಿ, ಇದನ್ನ ಬಗೆಹರಿಸ್ಕೊಡ ನನಗೆ. ಆ ಈ ನಮನಿ ಮಾಡ್ತಾನ್ರಿ ದಿನ.
ತಲೆ ಕೆಡ್ಸ್ಕೊಬ್ಯಾಡ್ರಿ ಚಿಗವಾರ, ನಾ ಎಲ್ಲ ಮಾಡ್ತೇನೆ, ಬರಬ್ಬರಿ ಮಾಡ್ತೇನೆ, ನೀವೇನು ತಲೆ ಕೆಡ್ಸ್ಕೊಬ್ಯಾಡ್ರಿ. ಮತ್ತೇನೇನು ಮಾಡ್ತಾನವ ಇವ?
ಹೇಳುವ ಅಲ್ಲಿ ಸಾವ್ಕಾರ ಹೇಳ.
ಹೌದ್ರಿ ಸೌಕಾರ, ಕುಡುದ್ ಬಂದ್ ಬರೇ ಹೊಡಿತಾನ ನೋಡ್ರಿ. ದುಡಂಗಿಲ್ಲ, ದುಃಖ ಬಡಂಗಿಲ್ರಿ. ನಾರ ಅಲ್ಲಿ ಇಲ್ಲಿ ಕಾಯಿಪಲ್ಯ ಮಾರಿ ತಂದಿಟ್ಟಿರ್ತೇನ್ರಿ ರೊಕ್ಕ, ಅದನ್ನು ತಗೊಂಡ್ ಹೋಗ್ತಾನ್ರಿ. ತಗೊಂಡೋಗಿ ಅದನ್ನು ಕುಡಿದ್ ಬರ್ತಾನ ನೋಡ್ರಿ. ಏನ್ರ ಮಾಡಿ ಬುದ್ಧಿ ಹೇಳ್ರಿ ನೀವ ಅವಂಗ. ನಿಮ್ ಕಾಲ್ ಬೀಳ್ತೀನ್ರಿ ಸೌಕಾರ, ನನಗನ್ಕಿರಿ ತಡ್ಕೊಳಕ್ ಆಗವಲ್ ನೋಡ್ರಿ ಅವ್ನ್ ಟಾರ್ಚರ್.
ಯಾಕಲೇ ಯಾಕೆ ಕುಡ್ದು ಬರಾಕತ್ತಿ? ಮುಗ ಕಡ್ಯಾಕತ್ತ ಅಲ್ಲಲೇ ಹೆಣ್ಮಗಳ ತಾನ್ ದುಡ್ಯಾಕ ಹೋಗಿ ಮನಿ ನಡ್ಸಾಕತ್ತಾಳ, ಮತ್ತ ಅದು ಕುಡ್ಯಾಕ ರೊಕ್ಕ ಬೇಕೆ ನಿನಗೆ? ಹಾ ಎದಕ್ ಕುಡ್ಯಾಕತ್ತೀನಿ? ಗಂಡ ಮಗ ಆಗಿ ದುಡ್ಯಾಕ ಹೋಗ್ಬೇಕ, ಮನಿ ನಡ್ಸ್ಬೇಕ. ಹಿಂಗಾದ್ರೆ ಹೆಂಗಲೇ ಮುಂದೆ? ಕುಡ್ಯಾವರಿ ನಾನು, ಕುಡ್ಯಾವ. ಕುಡಿಲಿಲ್ಲ ಅಂದ್ರ ಕೈಕಾಲ ಆಡುದಿಲ್ರಿ ನಾನು, ಅರ್ಸಕ್ತಾ ಬಿಡ್ತೇನೆ ನಾನು. ಹೆಂಡತಿ ಅಂದ್ಮ್ಯಾಗ ಕೇಳ್ತೇನ್ರಿ, ಹೆಂಡತಿ ಕೊಡ್ಬೇಕ್ರಿ, ಆಕಿ ದುಡ್ಯಾಕ ಹೊಕ್ಕಾಳ ಅಂತೇಳಿ ಕೇಳ್ತೇನೆ.
ನೋಡ್ರಿ ಸಾವ್ಕಾರ, ಈ ನಮನಿ ನಿಮ್ಮಿದ್ರಿಗೆ ಈ ನಮನಿ ಮಾತಾಡ್ತಾನ. ಮನ್ಯಾಗ ಒಂದು ರೇಷನ್ ಉಳಿದಿಲ್ರಿ, ಒಂದು ಬಾಂಡ್ಯ ಉಳಿದಿಲ್ರಿ, ಇದು ಬಂದು ಸಾಮಾನು ಏನೇನು ಉಳ್ಸುದಿಲ್ರಿ, ಎಲ್ಲ ಮಾರಿ ಕುಡಿತಾನ ನೋಡ್ರಿ ಇವ. ಆ ನಿಮ್ಮಿದ್ರಿಗೆ ಇಷ್ಟು ಮಾತಾಡ್ತಾನ ಇವ. ಆ ಹುಡುಗಿ ಎಷ್ಟು ನಿಗ್ರಸ್ತಾನಂದ್ರಿ ದಿನ ಒಂದ್ಕು. ನೀವ ಏನು ಬಗೆಹರಿಸ್ರಿ ಬಗೆಹರಿಸ್ರಿ.
ಚಿಗವಾರ ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನಾ ಅದೇನ್ರಿ, ನಾ ಎಲ್ಲಾ ಬುದ್ಧಿ ಹೇಳ್ತೇನ್ರಿ ಅವಂಗ. ಎಲ್ಲಾ ಬುದ್ಧಿ ಹೇಳಿ ನಾ ಪರಿಹಾರ ಮಾಡ್ತೇನೆ ನಿಮ್ದೆಲ್ಲ. ಇದು ಏನ್ ಟೆನ್ಷನ್ ತಗೋಬೇಡ್ರಿ, ಎಲ್ಲಾ ಸುಧಾರ್ತಾನ್ರಿ ಅವ. ಒಂದ್ ಹತ್ತು ನಿಮಿಷ ನಾ ಹಿಂಗೆ ಕರ್ಕೊಂಡೋಗಿ ಮಾತಾಡಿ ಕರ್ಕೊಂಬಂದೆ ಅಂದ್ರೆ ಎಲ್ಲಾ ಸುಧಾರ್ತಾನ್ರಿ, ಟೆನ್ಷನ್ ತಗೋಬೇಡ್ರಿ. ಕೇಳಿಲ್ಲ, ನಾ ಅವಂಗ ಕರ್ಕೊಂಡು ಹೋಗಿ ಬುದ್ಧಿ ಹೇಳ್ತೇನೆ, ನೀ ಆ ಹೆಣ್ಮಗಳಿಗೆ ಕರ್ಕೊಂಡು ಹೋಗಿ ಬುದ್ಧಿ ಹೇಳ.
ಹಾ ರೀ. ಹಾ ರೀ.
ಯಾಕೆ ಹೇಳ? ಆ ಹೆಣ್ಮಗಳದು ತಪ್ಪೈತಿ. ಹೆಂಗೆ ಹೇಳಿ ನೀನು? ಆ ಹೆಣ್ಮಗಳು ಮೊದ್ಲ ಬಂದು ಹೇಳ್ಬೇಕಿತ್ತು ನನ್ನ ಕಡೆ ಸಣ್ಣದಿದ್ದಾಗ, ಸಾವ್ಕಾರ ಹಿಂಗೆ ಹಿಂಗೆ ಮಾಡಾಕತ್ತಾನ್ರಿ, ನನ್ನ ಗಂಡ ಕುಡಿದು ಬಂದು ಕಿರಿಕಿರಿ ಮಾಡಾಕತ್ತಾನ್ರಿ, ರೊಕ್ಕ ಕೇಳಾಕತ್ತಾನ್ರಿ ಅಂತೇಳಿ ಹೇಳಿದ್ರೆ ನಾ ಅವಾಗ ಅವ್ನ್ ಬುದ್ಧಿ ಹೇಳ್ತಿದ್ದೆ, ಹೌದಿಲ್ಲ?
ಹೌದೌದು. ಹ್ಮ್ ಹೌದು. ಹ್ಮ್
ಅಕ್ಕಿನ ಈಗೆಲ್ಲ ತಪ್ಪು ಮಾಡಿ ಕುಂತಾಳ, ಅಕ್ಕಿಗೆ ನೀ ಬುದ್ಧಿ ಹೇಳ.
ಆತ್ ಹೇಳ್ರಿ, ನೀವು ಒಟ್ಟು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾ ಆಕಿಗೆ ಚಂದಾಗಿ ಬುದ್ಧಿ ಕಲಿಸ್ತೇನ್ರಿ, ನೀ ಅವ್ರಿಗೆ ಕರ್ಕೊಂಡು.
ಹ್ಞೂ ಆಯ್ತು, ಅಟ್ಟ ಮಾಡ, ನಾ ಅವಂಗೆ ಬುದ್ಧಿ ಹೇಳ್ತೇನೆ.
ಹಾ ಹಾ ಆಯ್ತು ಆಯ್ತು.
ಬಾರೋ ಸ್ವಲ್ಪ ಎದ್ದು ಬಾ, ನಿನಗೆ ಬುದ್ಧಿ ಹೇಳ್ತೇನೆ ಬಾ.
ಏ ಬರವ ನೀವು.
ಎದಕ್ಕೆ ಕುಡಿತೀಯೋ? ಕುಡಿದ್ರೆ ಏನು ಸಿಗ್ತೈತೆ ಹೇಳ? ಹ್ಞೂ ಎದಕ್ಕೆ ಕುಡಿತೀಯೋ? ಎದಕ್ಕೆ ಕುಡಿತಿ? ಕುಡಿದ್ರೆ ಏನು ಸಿಗ್ತೈತಿ? ಲಿವರ್ ಹಾಳ, ಕಿಡ್ನಿ ಹಾಳ, ಎಲ್ಲ ಹಾಳ. ಸುಮ್ಮನೆ ದುಡ್ಯಾಕ ಹೋಗ, ಚಲೋ ತಮಗೆ ಬಾಳೆ ಮಾಡ್ಕೊಂಡು ಹೋಗ್ರಿ. ಹಾ ಮತ್ತೆ ರೊಕ್ಕ ಕೇಳ್ತಿ ಅಂತಪ್ಪ ಹೆಣ್ಮಗಳ ಕಡೆ, ಸ್ವಲ್ಪರ ನಾಚಿಕೆ ಅನ್ನೋದೈತಿ ನಿನಗೆ? ನನಗೆ ಭಾಳ ಟೆನ್ಷನ್ ಅದಾವ್ರಿ, ಅದಕ್ಕೆ ಕುಡಿತೇನೆ ನಾನು. ನನ್ನ ಹೆಂಡತಿ ಕಡೆ ಕೇಳಿ ಇಸ್ಕೋತೇನ್ರಿ ನಾನು. ನೀವೇನು ಹೇಳ್ತೀರಿ? ನಾ ಕುಡ್ಯಾವಂದ್ರೆ ಕುಡ್ಯಾವ್ರಿ, ನೀವೇನು ಹೇಳ್ತೀರಿ ಅದನ್ನ? ಹೌದಾ? ಎದಕ್ಕೆ ಹೇಳ್ತೀರಿ ನೀವು? ಕೇಳುದಿಲ್ಲ ನನ್ನ ಮಾತ. ಎದಕ್ಕೆ ಕೇಳ್ಬೇಕ್ರಿ? ನೀವ್ ಯಾರ್ರಿ? ಎದಕ್ಕೆ ಕೊಡಾಕತ್ತೀರಿ?
ಕುಡಿದಿಲ್ರಿ, ಇನ್ ಮ್ಯಾಗ ಕುಡಿದಿಲ್ರಿ, ಕುಡಿದಿಲ್ರಿ, ನಿಮ್ ಕಾಲ್ ಮುಗಿತೇನ್ರಿ, ಕುಡಿದಿಲ್ರಿ. ಬಿಡ್ತಿಲ್ ಕುಡಿಯುದ? ಬಿಡ್ತೇನ್ರಿ. ದುಡ್ಯಾಕ ಹೋಗ್ಬೇಕ? ಹ್ಞೂ ಹೋಗ್ತೇನ್ರಿ. ಮನಿಗ್ ಸಂತಿ ತಂದ್ ಹಾಕ್ಬೇಕ, ಚಲೋ ತಮ್ಗೆ ಬಾಳೆ ಮಾಡ್ಕೊಂಡು ಹೋಗ್ರಿ. ಹಾ ಹಾ ಮಾಡ್ತೇನ್ರಿ. ನಡಿ. ಹ್ಞೂ ರೀ, ಕುಡಿದಿಲ್ರಿ ಇನ್ಮ್ಯಾಗ.
ಅಲ್ವಾ, ನೀ ಮೊದ್ಲ ಬಂದ್ ಹೇಳ್ಬೇಕಿಲ್ ಸಂದಿದ್ದಾಗ ನಮ್ಮ ಯಜಮಾನ್ರು ಎಲ್ಲಾ ಬಗೆಹರಿಸ್ಕೊಡ್ತಿದ್ರ. ಈಗ ಬಂದ್ ಹೇಳತ್ತಿಲ್ಲ, ಒಂದ್ ಸ್ವಲ್ಪ ಬುದ್ಧಿ ಇಲ್ಲ ನಿನಗ?
ಇಲ್ರಿ, ನನಗ್ ಬುದ್ಧಿ ಇದ್ದಿದ್ದಿಲ್ಲ ಅವಾಗ. ಎಷ್ಟೋ ಆದ್ರೂ ನನ್ ಗಂಡಲ್ಲ ಅಂತಂದ್ ಸುಮ್ನ ಕುಂತಿದ್ದೆ ರೀ, ನಾ ಹೇಳ್ಬಾರ್ದಂತಂದ.
ಇಷ್ಟ ದಿನ ಸುಮ್ನೆ ಕುಂತಿದ್ದಿ, ಈಗ ಜಾಸ್ತಿ ಹೆಚ್ಚಾಗ್ಬಿಟ್ಟತಿ, ಈಗ ಬಂದ್ ಹೇಳಕತ್ತಿ ಏನ? ಅಲ್ಲ, ಅವಾಗ ಅವಾಗ ಬುದ್ಧಿ ಹೇಳ್ಕ್ಯಾರ ಕಳಿಸ್ಬೇಕ್ ನೀನ. ಹೋಗ್ರಿ ಹೊರಗಿಂದೆಲ್ಲ ದುಡ್ಕೊಂಬಂದ್ ಹಾಕ್ರಿ ನೀವ, ನಮ್ಮ ಮನ್ಯಾಗೆಲ್ಲ ಮಾಡ್ಕೊಂಡ್ ಹೋಗ್ತಾನ ಅಂತ ಹೇಳ್ಬೇಕ. ಅದನ್ ಬಿಟ್ಟ ನೀನ ಹೊರಗೆ ಹೋಗಿ ದುಡ್ಯಾಕತ್ರ ಹೆಂಗಿದ?
ಮತ್ ಮನ್ಯಾಗ ಯಾರು ದುಡ್ಯಾರು ಇರ್ಲಿಲ್ರಿ, ಎಷ್ಟ್ ಹೇಳಿದ್ರು ಕೇಳ್ತಿದ್ದಿಲ್ಲ ಅವ, ಅದಕ್ಕ ನಾ ದುಡ್ಯಾಕ್ ಹೋದೆ ರೀ.
ಹಾ, ಅದಕ್ಕ ಬುದ್ಧಿ ಹೇಳಕ್ ಕರ್ದೇನೋ ನಿನಗ.
ಅವ್ವ ಬ್ಯಾಡ್ರಿ, ಎದಕ್ ಕುಡ್ಯಾತ್ತೀರಿ?
ಹೇಳ್ದರ್ಥ ಹಂಗಿಲ್ಲ, ಎಷ್ಟ್ ಮಾತಾಡ್ತೀನಿ ನನಗ?
ಅವ್ವ ಅವ್ವ.
ಹೇಳ್ದರ್ಥ ಆತಿಲ್ಲ? ಇನ್ಮೇಲೆ ಗಂಡಗ ಬುದ್ಧಿ ಹೇಳ್ಕ್ಯಾರ ಕಳಸ. ಅದನ್ ಬಿಟ್ಟು ನೀನ ದುಡ್ಯಾಕ್ ಹೋದ್ರ ಅವ್ ಈಗಲ್ಲ ನಾಳಿನ ಹಿಂಗ ಮಾಡ್ತಾನ ನೋಡ. ಹೇಳ್ದರ್ಥ ಆತಿಲ್ಲ ನೀನ್ ಈಗರ?
ಆ, ಆತ್ ತಗೋರಿ.
ನಡೀನ.